ನಮಸ್ಕಾರ ವೀಕ್ಷಕರೇ, Karnataka power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹತ್ತೊಂಬತ್ತನೇ ವಾರ್ಡ್ ಅಪಾಯಕ್ಕೆ ಆಹ್ವಾನಿಸುತ್ತಿರುವ ಚರಂಡಿಗಳು, ಮಲೇರಿಯಾ ಡೆಂಗ್ಯೂ ರೋಗದ ಭೀತಿಯಲ್ಲಿ ನಿವಾಸಿಗಳ ವಾಸ. ಗಂಗಾವತಿ ನಗರದ ಹತ್ತೊಂಬತ್ತನೇ ವಾರ್ಡ್ ಗುಂಡಮ್ಮ ಕ್ಯಾಂಪ್ನಲ್ಲಿ ಸುಮಾರು ವರ್ಷಗಳಿಂದ ಚರಂಡಿಗಳು ಸ್ವಚ್ಛತೆ ಕಾಣದೇ ನೆನೆಗುದಿಗೆ ಬಿದ್ದಿದ್ದರಿಂದ ವಾರ್ಡಿನ ನಿವಾಸಿಗಳು, ಮಕ್ಕಳು ಜೀವನ ನಡೆಸಲು ಭಯಭೀತರಾಗಿ ವಾಸಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಗಂಗಾವತಿ ನಗರದ ಗುಂಡಮ್ಮ ಕ್ಯಾಂಪ್ ಹತ್ತೊಂಬತ್ತನೇ ವಾರ್ಡ್ನಲ್ಲಿ ಚರಂಡಿಗಳು ನಿರ್ವಹಣೆ ಕೊರತೆಯಿಂದಾಗಿ ತುಂಬಿ ತುಳುಕುತ್ತಾ ಅಪಾಯಕ್ಕೆ ಆಹ್ವಾನ ನೀಡುವುದಲ್ಲದೆ ಸೊಳ್ಳೆಗಳ ಉತ್ಪತ್ತಿ ಕೇಂದ್ರವಾಗಿ ಮಾರ್ಪಟ್ಟು ರೋಗ ರುಜಿನಗಳನ್ನ ಹರಡುವ ಆಸ್ಥಾನವಾಗಿ ಮಾರ್ಪಟ್ಟಿವೆ. ಈ ರೀತಿಯಾಗಿ ಕಲುಷಿತ ಚರಂಡಿ ನೀರು ನಿಂತಲ್ಲೇ ನಿಂತು ಹರಿದು ಹೋಗಲು ಸುಗಮ ಮಾರ್ಗವಿಲ್ಲದೆ ಮಳೆಯಾದರೆ ಚರಂಡಿಯ ನೀರು ಮನೆಯೊಳಗೆ ನುಗ್ಗುತ್ತಿರುವುದರಿಂದ ಅಲ್ಲಿನ ನಿವಾಸಿಗಳು ಪ್ರತಿನಿತ್ಯ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಹೊರಗೆ ಹೋಗುವಾಗ ಚರಂಡಿ ದುರ್ನಾತ ಬಂದರೆ ಹೇಗೋ ಮೂಗು ಮುಚ್ಚಿಕೊಂಡು ಓಡಾಡಬಹುದು, ಆದರೆ ಚರಂಡಿಯೇ ಮನೆಯೊಳಗೆ ನುಗ್ಗಿದರೆ ಬದುಕುವುದು ಹೇಗೆ? ಸ್ವಾಮಿ ನೀವೇ ಹೇಳಿ. ವಾರ್ಡಿನಲ್ಲಿ ಚಿಕ್ಕ ಪುಟ್ಟ ಕಂದಮ್ಮಗಳನ್ನ ಕಟ್ಟಿಕೊಂಡು ವಾಸಿಸುವ ಜನತೆ ಊಟ ಉಪಚಾರವಾದರೂ ಹೇಗೆ ಮಾಡಬೇಕು? ಒಂದೆಡೆ ಕಲುಷಿತ ನೀರು ಹಾಗೂ ಇನ್ನೊಂದೆಡೆ ದುರ್ವಾಸನೆ ಮಧ್ಯೆ ಹೊಟ್ಟೆಗೆ ಆಹಾರವಾದರೂ ಹೇಗೆ ಇಳಿಯುತ್ತದೆ ಎನ್ನುವುದನ್ನ ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆತ್ಮಾವಲೋಕನ ಮಾಡಿಕೊಳ್ಳಬೇಕಿದೆ. ಚರಂಡಿಯ ದುರಸ್ತಿ ಸೇರಿದಂತೆ ಸ್ವಚ್ಛತೆ ಕುರಿತು ನಗರಸಭೆ ವಾರ್ಡ್ನ ಸದಸ್ಯ ಅಜಯ್ ಕುಮಾರ್ ಬಿಚ್ಚಾಲಿಯವರಿಗೆ ಮೂರು ವರ್ಷದಿಂದ ಮನವಿ ಸಲ್ಲಿಸುತ್ತಾ ಬಂದಿದ್ದರೂ ಸಹ ಸದಸ್ಯರು ಕ್ಯಾರೆ ಎನ್ನುತ್ತಿಲ್ಲ ಎಂದು ವಾರ್ಡ್ನ ನಿವಾಸಿಗಳು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಕುರಿತು ನಗರಸಭೆ ಸದಸ್ಯರನ್ನ ಮಾಧ್ಯಮ ಪ್ರಶ್ನಿಸಿದ ಸಂದರ್ಭದಲ್ಲಿ ಅಜಯ್ ಕುಮಾರ್ ಬಿಚ್ಚಾಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಚರಂಡಿಗಳ ಮೇಲೆ ಅತಿಕ್ರಮಿಸಿ ಕೆಲವೊಂದಿಷ್ಟು ಮನೆಗಳು, ರೂಮ್ಗಳು ನಿರ್ಮಾಣವಾಗಿದ್ದು ಅವುಗಳನ್ನು ತೆರವುಗೊಳಿಸಿ ಆದಷ್ಟು ಬೇಗನೆ ಚರಂಡಿ ದುರಸ್ತಿ ಮಾಡಲಾಗುವುದೆಂದು ತಿಳಿಸಿದರು. ಈ ಮೊದಲು ನಗರೋತ್ಥಾನದ ಅಡಿ ಚರಂಡಿ ದುರಸ್ತಿಗೆ ಹಣ ಬಿಡುಗಡೆಯಾಗಿತ್ತು. ಕೆಲವೊಂದಿಷ್ಟು ವಿರೋಧದ ಮಧ್ಯೆ ಅಲ್ಲಿನ ಚರಂಡಿ ಕಾಮಗಾರಿ ಕೈಗೊಳ್ಳಲಾಗಲಿಲ್ಲ, ಅದು ಚೇಂಜ್ ಆಫ್ ವರ್ಕ್ ಆಯಿತು. ಆದರೆ ಮತ್ತೆ ಪುನಃ ನಗರೋತ್ಥಾನ ಅಭಿವೃದ್ಧಿ ಯೋಜನೆಯಲ್ಲಿ ಈ ಕಾಮಗಾರಿ ಕೈಗೊಂಡು ಅತಿಕ್ರಮಣ ಮಾಡಿದ ಕಟ್ಟಡಗಳನ್ನ ತೆರವುಗೊಳಿಸಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದು. ಅದಕ್ಕೆ ಎಲ್ಲಾ ವಾರ್ಡ್ನ ನಿವಾಸಿಗಳ ಸಹಕಾರ ಮುಖ್ಯವಾಗಿದೆ ಎಂದು ತಿಳಿಸಿದರು.
ಅಂತ ಬಂದ ಕೋಕ್ಲಾರ ಅಂತ ಬಂದ ನೋಡ್ದ ಹೋಗ್ಬಿಟ್ಟ.
ಹಾ,
ಆಯ್ತು, ಹೆಂಗನ ಒಯ್ತಾರಿ ನೀವು.
ಯಾರಮ್ಮ ಕೌನ್ಸಿಲರ್?
ಯಾರೇನೈತೆ ಈಗ ವಿಜಯ್
ಅಲ್ಲಮ್ಮ, ನಿಮ್ಮ ಕೌನ್ಸಿಲರ್ ಹೆಸರು ಗೊತ್ತಿಲ್ಲ ಅಂದ್ರೆ ಮತ್ತೆ ಓಟ್ ಹಾಕಿ ಹೆಂಗ ಆರ್ಸಿ ತಂದ್ರಿ ನೀವು?
ಹೆಂಗ ನಾವು ಏನ್ ಮಾಡ್ತೀಯ ಅಂತ ಅಂತ
ಅಜಯ್ ಕುಮಾರ್.
ಎಷ್ಟನೇ ವಾರ್ಡ್ ಇದು?
ಹತ್ತೊಂಬತ್ತು ವಾರ್ಡ್. ತೆಗಿತಾರ, ಇಲ್ಲಿ ಇಡ್ತಾರ, ಮತ್ತೆ ಎಲ್ಲಾ ಗಾಳಿಗೆ ಗಟ್ರ ಮೇಲೆ ಹೋದ್ಮೇಲೆ ಅವಾಗ ಬರ್ತಾರ ತಕ್ಕಂದ್ ಹೋಗಾಕ.
ಕೌನ್ಸಿಲರ್ ಹೆಸರೇ ಗೊತ್ತಿಲ್ಲ ನಿಮ್ಗೆ, ಆರ್ಸಿ ತಂದಿಸಿ ಬಿಟ್ರಿ ಯಾರು ಏನಂತೇಳಿ.
ಗೊತ್ತೈತ್ರಿ, ಅಜಯ್ ಕುಮಾರ್ ಗೊತ್ತೈತೆ ಎಲ್ಲ.
ಈಗ ಬಾಡಿಗೆ ಬಂದವ್ರೇನು ಒಯ್ಕೋಬೇಕು ನೋಡ್, ಮನ್ಯಾಗ ಕುಂತು ಒಯ್ಕೋಬೇಕು, ಮನ್ಯಾಗ ಎಲ್ಲ ಒಕ್ಕಂದು ಆ ಮಕ್ಳು ಕರ್ಕೊಂಡ್ ದವಾಖಾನಿಗೆ ಇಡ್ಬೇಕು ನೋಡ್ ಬರೇ ತಿರುಗಿ ಇದೇ ಆಗೈತೆ ಬರೇ.
ಮಂದಿ ಆದ್ರ ಯಾರೋ ಒಂದು ಸತ್ತಂದ್ರ ನಿಮ್ ಜವಾಬ್ದಾರಿ ಅಂತ ಹೇಳ್ರಿ.
ಮತ್ತೆ ಸತ್ತಾರಲ್ಲಪ್ಪ, ಮೂರು ನಾಲ್ಕು ಸತ್ತಾರಲ್ಲ, ಮತ್ತೆ ಎಲ್ಲಿದ್ದ?
ರೋಗಗಳು ಎಲ್ಲ ಬಂದು ಆಸ್ಪತ್ರೆಗೆ ಏನು ಅಡ್ಮಿಟ್ ಆಗಿ ಸ್ವಲ್ಪ ತಗೊಂಡೋಗಾರ. ಹಾ, ಬರ್ರಿ ತಗೋರಿ.
वहाँ वहाँ देखो ऐसा कैसा जीना का तुम्हें नहीं इनके वहाँ से वहाँ तक देखो, इन्हें देखो कैसा भी ऐसा बोले तो अब हमें तुम्हें हमें सुन अच्छे जगह में हो कैसे जगह में
ಹ್ಮ್
वहाँ देखो वहाँ देखो।
ಯಾವ ಚಾನಲ್
ಪೂರೆಲ್ಲ ಇಲ್ಲಿ ಹೆಂಗ್ ಎಳಿತಾರ ಇರ್ತಾರಲ್ಲೇ ಮಾತಾಡ್ ಜಿಂಗಿ ದೇಕ್ ಪೂರ.
ಇಟ್ಕೊ. ಹ್ಮ್ ಇದೆಲ್ಲ ಇದು ಗಟ್ರ ಮೇಲೆ ಐತೇನ್ರಿ? ಇದು ಕ್ಲೀನ್ ಮಾಡ್ಬೇಕಾದ್ರೆ
ಹಾ, ಗಟ್ರ ಮೇಲೆ ಇರೋದು ಅದು. ಮತ್ತೆ ಜೆ ಸಿ ಬಿ ತರ್ಬೇಕು.
ಇದೆಲ್ಲ ಕಿತ್ತಬೇಕು, ಇಲ್ಲಾಂದ್ರೆ ಕ್ಲೀನ್ ಆಗಲ್ಲ.
ಹಾ, ಕಿತ್ತಬೇಕು. ಕ್ಲೀನ್ ಆಗಲ್ಲ ಅದು. वहां तक जाए झंडे कटिंग फीडिंग बोले.
ದುವಾ ಹೇ ಬೈ, ಆರಾಮೇನಾ?
तगड़ा.
ಹಾ
हाँ, वहाँ जात बोला क्या भी नहीं भाई, निकाल बोले, सब भी निकाल बोले, उन्होंने भी निकाल बोले, क्या भी नहीं.
ಹಾ
ये गಟ್ರಿ ಏನಪ್ಪ
ಹ್ಮ್ ಹ್ಮ್
ಕನ್ನಡ नहीं आता.
ಇದೆಲ್ಲ ಗಟ್ರ ಏನ್ರಿ?
ಹಾ, ಇದೆಲ್ಲ ಗಟ್ರ ನೋಡುದು.
ಹ್ಮ್ ಇವೆಲ್ಲ ಶೆಡ್ ಎಲ್ಲ ಗಟ್ರ ಮೇಲೆ ಇದಾವ.
ಹ್ಮ್, ಗಟ್ರ ಮೇಲೆ.
ಕ್ಲೀನ್ ಮಾಡ್ಬೇಕಂದ್ರೆ ಆಗಲ್ಲ, ನೀರು ಹಂಗೆ ನೀರು ಹೋಗಲ್ಲ.
ಹಂಗೆ ನೀರು ಎಲ್ಲಿ ಹೋಗ್ತಾವ? ಹೋಗಲ್ಲ ನೀರು. ಅಷ್ಟು ಅಗಲ ಐತ್ರಿ ನೀರು.
ಇದು ಇದು ಟ್ಯಾಂಕಿ ರನ್ನಿಂಗ್ ಇದೆನಾ?
ಟ್ಯಾಂಕಿ ಹೋಯ್ತು ಬಿಡ್ರಿ, ರನ್ನಿಂಗ್ ಇಲ್ಲ ಟ್ಯಾಂಕಿ ಅದು ಹೋಯ್ತು ಟ್ಯಾಂಕಿ.
ಮತ್ತೆ ಅದು ನೀರು?
ನೀರಿಲ್ಲ, ರನ್ನಿಂಗೇ ಇಲ್ಲ, ನೀರು ಎಲ್ಲಿ ಬರ್ತಾವ?
ಹಾಂ, ಮತ್ತೆ ನಿಮಗೆ ನೀರಿನ ಅವಶ್ಯಕತೆ ಇಲ್ಲೇನ್ರಿ?
ಐತ್ರಿ, ಮತ್ತೆ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ?
ಅದಾವ್ರಿ ಫಿಲ್ಟರ್ ನೀರು. ಒಂದಿನ ಫಿಲ್ಟರ್ ನೀರು ಬರ್ತೈತೆ, ಒಂದಿನ ಕುಡಿಯೋ ನೀರು ಬರ್ತೈತೆ.
ಹ್ಮ್
ಅದೇ.
ನೀರ್ ಬೇಕು, ಮತ್ತೆ ಬರುವಲ್ಲ, ಏನ್ ಮಾಡ್ಬೇಕು?
ಹ್ಮ್
ಇದು ಯಾರು ಕ್ಲೀನ್ ಮಾಡ್ಯಾರ ಎಲ್ಲ?
ಅವರೇ ಬಂದು ಈಗ ಹಿಂಗ್ ಹಿಂಗ್ ಮಾಡಿ ಹೋಗ್ಯಾರ ಅಷ್ಟೇ.
ಅಷ್ಟೇ, ಅದು ತೆಗಿತಾರ, ಮತ್ತೆ ಅಲ್ಲಿ ಬಿಟ್ಟು ಹೋಗ್ಬಿಡ್ತಾರ. ಇದು ಎಲ್ಲ ಗಟ್ರ ಮೇಲೆ ಹೋದ್ಮೇಲೆ ಮತ್ತೆ ಬರ್ತಾರ. ಹಂಗ್ ಮಾಡ್ತಾರ, ಏನಿಲ್ಲ ಅವರು. ಎಲ್ಲ ಗಟ್ರನಾಗ ಬಂದ್ಮೇಲೆ ಹೋಗ್ಬಿಡ್ತಾರ ಅವ್ರು. ತಕ್ಕನಕ ಮ್ಯಾಗ ಮ್ಯಾಗ ಮ್ಯಾಗಿಂದ ಒಂದ್ ನಾಲ್ಕು ಬುಟ್ಟಿ ಹಾಕೊಂಡು ಹೋಗ್ಬಿಡ್ತಾರ.
नहीं, वो क्या घर में कचरा पानी ಒಂದೇ, गू का पानी ಒಂದೇ, ಕನ್ನಡ में बोलना कहते
ಏನ್ ಗಟ್ರ ಸರಿಗ್ ತೆಗಿಯಕ್ ಬರಲ್ಲ, ಏನೇ
ಏನಿಲ್ಲ. ಅದನ್ನ ಗಟ್ರ ತೆಗ್ಯಾಕ ಇಪ್ಪತ್ತು ರೂಪಾಯಿ ಕೊಡ್ರಿ ಚಾ ಕುಡಿಯಾಕ. ಕೊಟ್ಟಿಲ್ಲ ಅಂದ್ರೆ ಹಾಗೆ.
ಯಾರು ಕೇಳ್ತಾರಮ್ಮ ಇಪ್ಪತ್ತು ರೂಪಾಯಿ? ಯಾರು ಕೇಳ್ತಾರೆ ಇಪ್ಪತ್ತು ರೂಪಾಯಿ?
ಗಟ್ರ ತೆಗ್ಯಾರ.
ಯಾಕೆ ಕೊಡ್ತೀರಿ ನೀವು? ಅವ್ರಿಗೇನು ಸಂಬಳ ಕೊಡಲ್ಲೇನ ಸ ನಗರಸಭೆ?
ಸಂಬಳ ಬಂದಿಲ್ಲ ಅಂದ್ರೆ ಹೆಂಗ ಅವ್ರು ಕೇಳ್ತಾರಲ್ಲ.
ಐವತ್ತು ನೂರು ಕೇಳ್ತಾರ ಅವ್ರು. ಗಟ್ರ ತೆಗ್ದೋದ್ರ ಏನಪ್ಪ?
ಸಂಬಳ ಕೊಟ್ಟಿಲ್ಲ ಅಂದ್ರೆ ಅವ್ನ ಕೆಲಸ ಮಾಡ್ತಾರೇನೋ ಅವ್ರು?
ಏನ್ ಮಾಡ್ಬೇಕು? ಮನೆ ಮುಂದೆ
ಮಾಡ್ತಾರ. ಮನೆ ಮುಂದೆ ಮನ್ಯಾಗ ಎಲ್ಲ ಒಕ್ಕಂತೈತೆ.
ಮತ್ತೆ ಅವರೆಲ್ಲರೂ ಬಂದಾಗ ಮತ್ತೆ ಹೇಳ್ಬೇಕು ನೀವು ತೆಗೀರಿ ಅಂತೇಳಿ.
ಹೇಳಿದ್ರೇನ ಕೇಳೋದಿಲ್ಲ. ಮಳೆ ಬರ್ಲಿ, ನೀರ್ ಬರ್ಲಿ, ಯಾರು ನೋಡೋರಿಲ್ಲ. ಮನ್ಯಾಗೆಲ್ಲ ಮಕ್ಳು ಮರಿ
ಇದು ಗಟ್ರ ತುಂಬಿದ್ರೆ ಹೆಂಗ ಮನೆಗೆ ಬರ್ತಾವ ನೀರು?
ಎಲ್ಲ ಏಲು ಎಂಡಿ ಎಲ್ಲ
ಎಲ್ಲದು ಬಾತ್ರೂಮ್ ಎಲ್ಲದು ಹೋಗ್ಬಿಡ್ತೈತೆ ಮನ್ಯಾಗ. ಆ ಓಟ್ ಹಾಕಕ್ ಒಂದ ಕೇಳಕ್ ಬರ್ತಾರ ಕಂತ್ರಿ ಮುಂಡೆ ಮಕ್ಳು. ಹಾ, ಓಟ್ ಹಾಕ್ ಕೇಳಕ್ ಬರ್ಬೇಕು, ಕಾಲಾಗಿನ ತಗೊಂಡ್ ನಿಂತ್ಬೇಕು ಹೆಣ್ಮಕ್ಳೆಲ್ಲ ಸೇರಿ.
ಬರುವ ಗುಂಡಮ್ಮ ಕ್ಯಾಂಪ್ ಮಂಡಲ್ ಬಟ್ಟಿ ಹತ್ತೊಂಬತ್ತನೇ ವಾರ್ಡ್ ಎರಡನೇ ಲೈನ್ನಲ್ಲಿ ಕಳೆದ ಕಳೆದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾರ್ಯ ಕಾಮಗಾರಿ ಆಗಿರ್ತದೆ. ಅದಾದ ನಂತರ ಯಾವುದೇ ಥರದ ಕಾಮಗಾರಿ ಆಗಿಲ್ಲ. ಇದು ಸಿ ಸಿ ರೋಡ್ ಐತಲ್ರಿ, ಎರಡು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಕ್ಬಾಲ್ ಸಾಬ್ ಪೀಡಿನಲ್ಲಿ ಆಗಿತ್ತು. ಅದ್ರ ಅದಾದಮೇಲೆ ಮತ್ತೆ ಯಾವುದು ಆಗೇ ಇಲ್ಲ. ಒಂದು ಯು ಜಿ ಡಿ ಲೈನ್ ಇಲ್ಲ, ಆಮೇಲೆ ಒಂದು ಬೋರಿಂದ ಯಾವುದು ಸೌಕರ್ಯ ಇಲ್ಲ, ಆಮೇಲೆ ಡ್ರೈನೇಜಿಂದ ಯಾವ ಸೌಕರ್ಯ ಇಲ್ಲ. ಕೌನ್ಸಿಲರ್ ಗೆದ್ದು ಇವತ್ತಿಗೆ ನಾಲ್ಕು ವರ್ಷ ಆಯ್ತು, ಯಾವುದೇ ಥರದ ಕೆಲಸಗಳು ಮಾಡಿಲ್ಲ ಇಲ್ಲಿ. ಯಾವುದಾದ್ರೂ ಏನಾದರೂ ಹೇಳಿದರೆ ಗ್ರ್ಯಾಂಟ್ ಆಗಿದ್ದು ಮಾಡ್ತಾನಂತಾನ, ಮೂರು ಸಾತ್ ಮೂರ್ನಾಲ್ಕು ಸತಿ ಬರ್ತಾನ, ಮತ್ತೆ ಆ ಕಡೆಯಿಂದ ಈ ಕಡೆ ಬರಂಗೇ ಇಲ್ಲ. ಆಮೇಲೆ ಕಮಿಷನರ್ ಅವ್ರು ಇವ್ರು ಬರ್ತಾರ, ಅವ್ರ ಜೊತೆಗೆ ನೋಡ್ತಾರ, ಹೋಗ್ತಾರ, ಮತ್ತೆ ಅಲ್ಲಿಗೆ ಮತ್ತೆ ವಿಳಂಬ ಮಾಡಿಬಿಡ್ತಾರೆ ಕೆಲಸ.
ಈಗ ಈಗ ಮಾಡಿ ನಾಲ್ಕೈದು ವರ್ಷ ಆತು ಗಟ್ರ, ಅದನ್ನು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಅದು ಸುಮ್ಮನೆ ಕೈಲಿಂದ ಮಾಡಿದ್ರೆ ಬೀಳ್ತದೆ. ಆ ಕಾರಣ ಅದು ಹೆಗಣ ಎಲ್ಲ ತೋಡಿ ಮುಚ್ಚೋಗ್ಬಿಟ್ಟವ್ರಿ ಅವೆಲ್ಲ. ಕುಡಿಯೋ ನೀರಿಂದು ಸಮಸ್ಯೆ ಐತ್ರಿ ಇಲ್ಲೆಲ್ಲ. ಯಾವುದು ಇಲ್ಲಿ ನಾವು ಎಷ್ಟು ಸುದ್ದಿ ಹೇಳಿದ್ರು ಎಷ್ಟು ಸುದ್ದಿ ಹೇಳಿದ್ರು ಕಿವ್ಯಾಗ ಹಾಕನಂಗಿಲ್ಲ. ಆಮೇಲೆ ಬೀದಿ ಕಂಬಗಳಿಗೆ ಲೈಟ್ಗಳು ಇಲ್ಲ ಏನ್ರಿ. ಆಮೇಲೆ ಐತಲ್ಲ ಕರೆಕ್ಟ್ ಐತಲ್ರಿ, ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಬುಕ್ ಹಿಡ್ಕೊಂಡ್ ಬರ್ತಾರೆ ಓಣೆ ಓಣೆ. ನಾಳೆದ್ ಬಿಲ್ ಕಟ್ಟಿಲ್ಲ, ಮನಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಬರೋದು ಗೊತ್ತೈತಿ. ಯಾವುದೇ ಸೌಲಭ್ಯಗಳು ಮಾಡೋದು ಗೊತ್ತಿಲ್ಲ ಇವ್ರಿಗೆ ನಗರಸಭೆಯವ್ರಿಗೆ.
ಈಗ ನಳದ ಬಿಲ್ ನೀವು ಕಟ್ತಾ ಇದ್ದೀರಾ?
ಹಾ, ಎಲ್ಲಾರು ಕಟ್ತೀವ್ರಿ ನಾವೆಲ್ಲ, ಪೂರ ಓಣಿ ಮಂದಿ ಕಟ್ತೀವ್ರಿ, ಎಲ್ಲಾರು ಕಟ್ತೀವಿ.
ಮನೆಗೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ? ಬೋರ್ ಎಷ್ಟು ದಿವಸ ಆಯ್ತು ಹಾಕಿ?
ಇದು ಆಗಿ ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ಮೇಲೆ ಆದ್ರಿ.
ಯಾರು ಹಾಕಿದ್ದು?
ಏನ್ರಿ?
ಯಾರು ಹಾಕಿದ್ದು?
ಏ ರಮೇಶ್ ಕಂಬಳಕರ್. ಹೌದು, ಕೌನ್ಸಿಲರ್ ಎಲೆಕ್ಷನ್ ಬಂದಾಗ ರಮೇಶ್ ಕಂಬಳಕರ್ ಹಾಕೊಟ್ಟಿದ್ರಿ ಅದು ಬೋರ್.
ಈಗ ಅದು ರನ್ನಿಂಗ್ ಆಯ್ತಾ ಬೋರ್?
ರನ್ನಿಂಗ್ ಇಲ್ರಿ ಈಗ.
ಏನಾಗಿದೆ ಏನಾಗಿದೆ?
ಹಾ, ಒಂದು ಎರಡು ವರ್ಷ ಆತ್ರಿ ಬಂದಾಗಿ ಅದು.
ಹ್ಮ್
ಆಮೇಲೆ ಅಲ್ಲಿ ಒಂದು ಬೋರ್ ಐತ್ರಿ, ಹಳೆ ಬೋರ್, ಅದಕ್ಕ ಇದು ಮೋಟ್ರ್ ಸುಟ್ಟೋಗಿತ್ರಿ.
ಹ್ಮ್ ಹ್ಮ್
ಅದಕ್ಕೂ ಮೋಟ್ರ್ ಇಳಿಸೋಳ್ರಿ ಅವ್ರು ತಂದು. ಆಮೇಲೆ ಟ್ಯಾಂಕಿಗೆ ಅಲ್ಲಿಂದ ಬರ್ತಿತ್ರಿ ನೀರು, ಅದನ್ನು ಒಂದ್ ವರ್ಷ ಎರಡು ವರ್ಷ ಮೇಲೆ ಆತ್ರಿ, ಅದನ್ನು ಹಂಗೆ ಬಂದೈತ್ರಿ.
ಈಗ ಗಟ್ರ ಕಟ್ಟಿದಾರಲ್ಲ, ಅರ್ಧಕ್ಕೆ ಮುಗಿದಿದ್ರೆ ಮತ್ತೆ ರೋಡ್ವರೆಗೂ ಹೋಗಿಲ್ಲ, ಆ ನೀರು ಎಲ್ಲಿಗೂ ಹೋಗ್ಬೇಕಂತಂದು ಅನ್ಕೊಂಡಿದ್ರೆ ನೀವು?
ಹಾ ರೀ, ಹೌದ್ರಿ. ಈಗ ಒಂದು ಇದು ಮಾಡಿರ್ತಾರಲ್ರಿ ಶಾಂಕ್ಷನ್, ಅದು ನೀರ್ ಎಲ್ಲಿ ಎಕಡೆ ಹರಿಸ್ಬೇಕು ಎಕಡೆ ಇಲ್ಲ ಅಂತ ಅವ್ರಿಗೆ ಗೊತ್ತಿರ್ಬೇಕ್ರಿ. ಅದು ಅಲ್ಲಿ ತಗೊಂಬಂದು ಬಿಟ್ಟು ಹೋಗಿದ್ಮೇಲೆ ಅವ್ರು ಯಾವ ಲೆಕ್ಕದ ಮೇಲೆ ಅವ್ರು ಯಾವ ಬೇಸ್ ಮೇಲೆ ಇದು ಬಿಲ್ ಶಾಂಕ್ಷನ್ ಮಾಡ್ಯಾರ ಅಲ್ಲಿ ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಇದು ಪ್ರಶ್ನೆ.
ಮತ್ ನೀವು ಸಾರ್ವಜನಿಕರಲ್ರಿ, ನೀವು ಧ್ವನಿ ಎತ್ತಬೇಕಲ್ಲ, ನೀವು ಕೇಳಬೇಕಲ್ಲ.
ಧ್ವನಿ ಎತ್ತಬೇಕಂತಂದ್ರಿ ನಾವು ಯಾವ್ದೋ ಕೆಲ್ಸದ ಮೇಲೆ ಹೋಗಿರ್ತೀವಿ, ಅವ್ರು ಬಂದು ಕೆಲಸ ಮಾಡ್ತಾರ್ರಿ, ಬಿಲ್ ಪೇಮೆಂಟ್ ಮಾಡ್ಕೊಂಡ್ ಹೋಗ್ಬಿಡ್ತಾರ್ರಿ.
ಹ್ಮ್ ಕೆಲಸ ಮಾಡುವಂತ ಸಂದರ್ಭದಲ್ಲಿ ತಾವೆಲ್ಲ ನಿಂತು ಇಲ್ಲಿ ಕಳಪೆ ಕಾಮಗಾರಿ ಮಾಡಬೇಡ್ರಿ, ಗುಣಮಟ್ಟ ಕಾಮಗಾರಿ ಮಾಡೋ ಮಾಡೋ ಹಾಗಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಕೆಲಸ ಬಿಟ್ಟು ಹೋಗಿ ಅಂತೇಳಿ ಹೇಳ್ಬೇಕು.
ಹಾ, ಇಲ್ಲಿ ಹೆಂಗೈತೆ ಅಂತಂದ್ರಿ, ಕೆಲಸ ಮಾಡೋರು ಮಾಡ್ಸೋರು ಇಬ್ರು ಬೆರ್ತಿರ್ತಾರ್ರಿ.
ಯಾರನ್ನ ಬೆರೀಲಿ, ನೀವು ಎಲ್ಲ ಸಾರ್ವಜನಿಕರು, ವಾರ್ಡಿನ ನಿವಾಸಿಗಳು ಎಲ್ಲ ಒಂದಾಗ್ಬೇಕು
ಜನ ಸಾಮಾರ್ ಏನ್ ಮಾಡ್ತಾ ಹಾಕ್ತಾರ್ರಿ ಏನ್ರಿ? ಹಾ, ಈಗ ನೋಡ್ರಿ ಎಮ್ ಎಲ್ ಎ ಅವ್ರು ಎಮ್ ಎಲ್ ಎ ಈ ಕಡೆ ಕಾಲ್ ಇಲ್ಲಾರ್ದು ಕಾಲ್ ಕಾಲಿಟ್ಟಿಲ್ರಿ.
ಎಮ್ ಎಲ್ಗೆ ಎಮ್ ಎಲ್ಗೆ ಈ ವಿಷಯ ತಿಳಿಸಿದಿರಾ?
ಎಷ್ಟು ವರ್ಷ ಆತೇನ್ ಎಮ್ ಎಲ್ ಎ ಅವ್ರು ಬಳ್ಳಾರ್ಯಾಗ ಇರ್ತಾರೇನ್ರಿ ಸದ್ಯ ಈಗ?
ಅಲ್ರಿ. ನೀವು ಅವ್ರ ಗಮನಕ್ಕೆ ಹಾಕಿದ್ರಾ?
ಹಾ, ಅವ್ರು ಅಲ್ರಿ M M L A M L A right hand left hand ಕೈಗೆ ಅವ್ರು ಸಿಗ್ತಾ ಇಲ್ಲ.
ನೀವು ಶಾಸಕರ ಗಮನಕ್ಕೆ ತಂದಿದ್ರಾ?
ಎಮ್ ಎಲ್ ಎ ಅಂದ್ರೆ ನಮ್ಮಂತ ಜನಸಾಮಾನ್ಯರಿಗೆ ಎಲ್ಲಿ ಸಿಗ್ತಾರ್ರಿ ಅವ್ರು?
ಹಾ, ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿದ್ರಿ?
ಮುಂದೆ ಏನ್ ಮಾಡ್ತೀವ್ರಿ ನೆಕ್ಸ್ಟ್ ಈಗ ಮತ್ತೆ ಕೌನ್ಸಿಲರ್ ಇದು ಆ ಇದು ನಗರಸಭೆ ಕೌನ್ಸಿಲರ್ ಎಲೆಕ್ಷನ್ ಬರ್ತಿತ್ತಲ್ರಿ, ಎಲ್ಲಾರು ಬರ್ತಾರ್ರಿ ಅವಾಗ, ಅವಾಗ ಹಿಡಿದು ಮಾತಾಡ್ತೀವ್ರಿ.
ಹ್ಮ್ ಹ್ಮ್
ಅವಾಗ ನೀವು ನೋಡಿ ಆಯ್ಕೆ ಮಾಡ್ಕೊಳ್ತೀರಾ ಇಲ್ಲ?
ಏನ್ರಿ ಮೊದ್ಲ ಮಾಡ್ರಿ ಆಮೇಲೆ ಓಟ್ ಹಾಕ್ತೀವಿ ಅಂತೀವ್ರಿ.
ನೋಡಿ ಆಯ್ಕೆ ಮಾಡ್ಕೊಂತೀರಾ?
ಆಯ್ಕೆ ಮಾಡ್ದ ಆಮೇಲೆ ರೀ, ಮೊದ್ಲ ಕೆಲಸ ಮಾಡ್ರಿ ಆಮೇಲೆ ಓಟ್ ಹಾಕ್ತೀವಿ ನಿಮಗೆ ಅಂತ ಹೇಳ್ತೀವಿ.
ಈಗ ಅಲ್ಲಿವರೆಗೂ ನಿಮ್ಗೆ ತಾತ್ಕಾಲಿಕವಾಗಿಯೂ ಸರಿಪಡಿಸೋದು ಬೇಕಾಗಿಲ್ಲ ಕಾಮ.
ಏನೇನ್ ಮಾಡ್ಬೇಕ್ರಿ ಅವ್ರು ತಿಳ್ಕೊಬೇಕ್ರಿ ಅದು. ಈಗೇನ್ ರನ್ನಿಂಗ್ ಕೌನ್ಸಿಲರ್ ಏನಿದಾರಲ್ರಿ, ಮಾಡ್ಬೇಕ್ರಿ.
ಈಗ ಮಾಡ್ಬೇಕಂತೀರಾ ಇಲ್ಲ ಅಂತೀರಾ?
ರನ್ನಿಂಗ್ ಕೌನ್ಸಿಲರ್ ಗೆದ್ದು ನಾಲ್ಕು ವರ್ಷ. ಇವತ್ತು ನಗರಸಭೆ ವತಿಯಿಂದ
ರೀ, ನಿಮ್ಮ ವಾರ್ಡಿನ ಕೌನ್ಸಿಲರ್, ಸಂಬಂಧಪಟ್ಟ ಕೌನ್ಸಿಲರ್ ಈಗ ಮುಂಬರುವ ದಿನಗಳಲ್ಲಿ ತಮಗೆ ಕಾಮಗಾರಿ ಸರಿಪಡಿಸಿಕೊಟ್ಟಿಲ್ಲ ಅಂದ್ರೆ ತಾವು ಮುಂದಿನ ದಿನಗಳಲ್ಲಿ ಏನ್ ಮಾಡ್ತೀರಿ?
ಇವತ್ತು ಬೆಳಗ್ಗೆ ಕೌನ್ಸಿಲರು ಆಮೇಲೆ ನಗರಸಭೆಯವರು ಎಲ್ಲರೂ ಬಂದು ಎರಡು ಮೂರು ದಿವಸದಲ್ಲಿ ಬಂದು ತಾತ್ಕಾಲಿಕವಾಗಿ ಕೆಲಸ ಮಾಡಿಕೊಡ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಅದೇ ಪ್ರಕಾರ ಅವ್ರ ಮಾತಿಗೆ ನಾವು ವಿಶ್ವಾಸ ಮಾಡಿ ಒಳ್ಳೆ ಬಂದಿದ್ದೀವಿ. ಮುನ್ಸಿಪಾಲ್ಟಿಯಲ್ಲಿ ಕೂಡ ಅರ್ಜಿ ಕೊಟ್ಟು ಬಂದೀವಿ. ಆದ ನಂತರ ಅವ್ರು ಮತ್ತೆ ಇದೇ ರೀತಿ ಮುಂದುವರೆದ್ರೆ ಎಲ್ಲರೂ ಸೇರಿ ಹೋಗಿ ನಾವು ನಗರಸಭೆಗೆ ಮುತ್ತಿಗೆ ಹಾಕ್ತೀವಿ, ಧರಣಿ ಮಾಡ್ತೀವಿ.
ಕೂಡಲೇ ಈ ಗಟ್ರವನ್ನ ಸರಿಪಡಿಸ್ಬೇಕು ಮತ್ತೆ ಬೀದಿ ಲೈಟ್ ಕಂಬ ಹಾಕ್ಬೇಕು.
ಕೂಡಲೇ ಎಲ್ಲ ಇವ್- ಇವೇನು ತೊಂದರೆಗಳು ಇದಾವ, ಆಮೇಲೆ ಗಟ್ರ ಬಂತು, ಲೈಟ್ ಬಂತು, ಕುಡಿಯೋ ನೀರ್ದು ಎಲ್ಲ ಕೂಡಲೇ ಅವ್ರು ಮಾಡಿಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಏನಾಯ್ತಮ್ಮ?
हमारे घर में फुल पानी अंदर आको रात सारी भरे तो भैया नींद नहीं सरकार।
ಏಜ್ ಗಟ್ರ ಸೆ ಇದೇ ಗಟ್ರದಿಂದ ಬಂತಮ್ಮ?
एक छोटे गटर से वो बड़ा गटर का इधर फिर छोड़े ना, वो सब फुल आको हमारा घर भर को हमारे घर के अंदर गया, पलंग को बैठे हैं मेरा रात सारी भैया।
ಹ್ಮ್ ಹ್ಮ್
वो तो है देखो हमारा का काम, क्या करना बोलो।
काउंसलर को बोले माँ?
हाँ बोले तो बा बोले हाँ तो
क्या करें? आए आपको क्या करा है? क्या तो क्लीन करा है?
है क्या नहीं है, कड़ा है कचरा कड़ा है नहीं बा, कचरा कड़ा है, वो करे वो करते हो ना हमेशा के लिए।
हम्म हम्म
अब देखो हमारे को क्या भी नहीं, उधर गटर फिराक छोड़े तो हम ज्यादा नहीं चाहता पानी यहाँ हमारे घर में घुसता भी नहीं।
हम्म हम्म
ये हमारे तरफ क्या भी नहीं है, उनके तरफ ही है सो सब भी वो गटर काढ़े तुम्हें हमारे तरफ पानी नहीं आता तो कभी।
हम्म
हाँ, वो गटर काटना सामने जरा ये फोड़ को निकालना, यहाँ से अंदर से अपना पे टांकी का फुल पानी जाता था वहाँ, ऐसा बड़ी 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 जाता था ये गटर से पानी।
ठीक है। हम्म हम्म हम्म
कब की क्या की सपड़ा देखो यहाँ यहाँ सपड़ा यहाँ यहाँ सपड़ने से वो है ना काढ़े नहीं, हमें क्या कर रहे थे परसों किया वो जाता पानी बोल को हमें सोचे थे भाई अब ऐसे में चे फोड़ना तोड़ना बोल का आए हमें खामोश रह गए तो कराना बोलने का अच्छा नहीं आता।
हम्म ಹ್ಮ್ ಹ್ಮ್
ಮೊನ್ನೆ ಬಂದ ನೋಡ್ದ ಹೋಗ್ಬಿಟ್ಟ. ಹೆಂಗ ಆತ ನೀ ಇಷ್ಟೇ ಒಯ್ಕರ್ರಿ.
ಯಾರು ನೋಡಿದ್ರಮ್ಮ?
ಕೌನ್ಸ್ಲರ್ ಆದತ್ತ ನೋಡ್ದ, ಮತ್ತೇನ್ ನೋಡ್ತಾರ?
ಮತ್ತೆ ಏನ್ ಸ್ವಚ್ಛತೆ ಮಾಡಕ್ ಕರ್ಸಿಲ್ಲ ಯಾರಿಗೆ?
ಕರ್ತಾರ ಅವ್ರು, ಮ್ಯಾಗ ಮ್ಯಾಗ ತೆಗಿತಾರ, ಹೋಗ್ಬಿಡ್ತಾರ ಹೋಗ್ಬಿಡ್ತಾರ ಮತ್ತೆ ಅದ್ರ
ಅವ್ರು ಬರ್ತಾರ, ಹಾಕ್ತಾರ, ಹೋಗ್ಬಿಡ್ತಾರ. ಮತ್ತೆ ಅವ್ರು ಎಲ್ಲ ಅದ್ರಾಗ ಬೀಳ್ಬೇಕು, ಆಮೇಲೆ ಮತ್ತೆ ಬರ್ತಾರ ಅವ್ರು ತಕ್ಕಂದ್ ಹೋಗಾಕ.
ಮತ್ತೆ ತಿರುಗಿ ಬೀಳ್ತದೆ ಅದ್ರಾಗೆ. ಆತ ನಾಯಿ ಕೋಳಿ.
ಅದು ಗಟ್ರನಾಗ ಕಸ ಮತ್ತೆ ಗಟ್ರನಾಗ ಬಿದ್ದ ಮೇಲೆ ಬರ್ತಾರ ಅವ್ರು ತೆಗ್ಯಾಕ.
ಅಂದ್ರೆ ಮತ್ತೆ ನಾವ್ ಹೆಂಗ್ ಹೆಂಗ್ ಜೀವನ ಮಾಡ್ಕೊಂಡ್ ತಿನ್ಬೇಕಿಲ್ಲಿ?
ईडे में बोलो, ईडे में ठेर को बोलो।
ಹಾ, ಹಿಂಗಿದ್ರೆ ರೋಗ ರೋಗಗಳು ಬರಂಗಿಲ್ಲ ಏನ್ರಿ?
ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ಬೇಕು ನೀವು.
ಮೊನ್ನೆ ನಮ್ಮ ಹುಡುಗ ಆರಾಮಿದ್ದಿಲ್ಲ, ಹೋಗಿ ಆಸ್ಪತ್ರೆಗೆ ರೊಕ್ಕ ಇಟ್ಟು ಬಂದೀವಿ ನಾವು.
ದುಡಿಯೋದ ನೂರ ಐವತ್ತು ರೂಪಾಯಿ ಅಲ್ಲಿ ಆಸ್ಪತ್ರೆಗೆ ಇಟ್ರೆ ಯಾರು ತೋರಿಸ್ತಾರ ನಮಗೆ?
ಇದನ್ನ ಸಂಬಂಧಪಟ್ಟವ್ರಿಗೆ ಕೌನ್ಸಿಲರ್ ಹೇಳಿರಾ?
ಯಾವ ಕೌನ್ಸ್ಲರ್? ಕೌನ್ಸ್ಲರ್ ಹೊಡೆದ್ರೆ ಆತ ಬೇಸ್ ಬೆಡ್ರೂಮ್ನಾಗ ಮಕ್ಕಂದಿರ್ತಾನ. ನಾವ್ ಇಲ್ಲಿ ನೋಡಿದ್ರೆ ಇಲ್ಲಿ ರೋಡಿನ ಮೇಲೆ ಮಕ್ಕಂದ್ ಹೆಂಗೈತ್ ಜೀವನ ಇಲ್ಲಿ. ಆ ಕಡೆ ಐತ್ ನೋಡ್ರಿ, ಅದೇ ಆ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಹಿಂಗಿದ್ರೆ ಮತ್ತೆ ರೋಗಗಳು ಬರಂಗಿಲ್ಲ ಏನ್ರಿ?
ಬಟ್ಟೆ ಹಾಕಕ್ ಜಾಗ ಇಲ್ಲ ಅಣ್ಣ, ನೋಡ್ತಿಲ್ಲ.
ಬಟ್ಟೆ ಆಗದ್ ಹಾಳಾಗ್ ಹೋಗ್ಲಿ, ಇಲ್ಲಿ ಮನೆ ಮುಂದೆ ನೋಡ್ರಿ ಹೆಂಗೈತೆ. ಮನೆ ಮುಂದೆ ಹಿಂಗಿದ್ರೆ ಹೆಂಗ್ ಜೀವನ ಮಾಡ್ಕೊಂಡ್ ತಿನ್ಬೇಕು?
ಆ ನೀರ ಮಳೆ ನೀರ್ ಬಂದಂದ್ರ ದೋಚ್ಕೊಂಡ್ ಹೋಗಿರ್ಬೇಕು. ಯಪ್ಪ, ನಂಗ್.
ತೆಗಿತಾರ ಮತ್ತೆ ಎಲ್ಲರಿಗೆ.
ಎಲ್ಲ ತೆಗಿಯೋಣ, ಅಲ್ಲಿ ತಗೊಂಡ್ ಇಲ್ಲಿ ತಗೊಂಡ್ ಎಲ್ಲ ತೆಗೀರಿ.
ನೀರನ್ನ ಹೋಗುವಲ್ಲ, ಏನ್ ಹೋಗುವಲ್ಲ.
ಹಿಂಗಿದ್ರೆ ಬರೇ ಆಸ್ಪತ್ರೆಗೆ ರೊಕ್ಕ ಇಡೋದೇ ಆಗ್ಬಿಟ್ಟೈತ್ ನಮ್ಗೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.